Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಐಪಿಎಲ್ನಲ್ಲಿ ಕನ್ನಡಿಗ KL Rahul ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಮೊದಲ ಪಂದ್ಯದಿಂದ ದೂರ ಉಳಿದಿದ್ರು. ರಾಹುಲ್ ಅಲಭ್ಯತೆ ಬಗ್ಗೆ ಚರ್ಚೆ ಆರಂಭ ಆಗ್ತಿರುವಾಗಲೇ ಹೊಸ ಸುದ್ದಿಯೊಂದು ಹೊರಬಿದ್ದಿದೆ. ಕ್ರಿಕೆಟರ್ ರಾಹುಲ್ ಮನೆಗೆ ಮಹಾಲಕ್ಷ್ಮಿಯ ಆಗಮನವಾಗಿದೆ.
ಕನ್ನಡಿಗ KL Rahul ಮನೆಗೆ ಮಹಾಲಕ್ಷ್ಮಿ ಆಗಮನ. ತಂದೆಯಾದ ಖುಷಿ ಹಂಚಿಕೊಂಡ ಕ್ರಿಕೆಟಿಗ ರಾಹುಲ್. ಐಪಿಎಲ್ ಮಹಾಯುದ್ಧ ಆರಂಭ ಆಗಿದೆ. ಐಪಿಎಲ್ ಸೀಸನ್ ಅಲ್ಲಿ ಈ ಬಾರಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಸೇರಿರೋ ಕನ್ನಡಿಗ KL Rahul Lucknow Super Giants ವಿರುದ್ಧ ಆಡಬೇಕಿತ್ತು. ಮೊದಲ ಪಂದ್ಯದಿಂದ ದೂರ ಉಳಿದಿದ್ದರಿಂದ ಕೋಟ್ಯಂತರ ಅಭಿಮಾನಿಗಳು ನಿರಾಸೆಯಾಗಿತ್ತು. ಈ ಹೊತ್ತಿನಲ್ಲೇ KL Rahul ಗುಡ್ news ನೀಡಿದ್ದಾರೆ. ಮನೆಗೆ ಮಹಾಲಕ್ಷ್ಮಿಯ ಆಗಮನವಾಗಿದ್ದು ರಾಹುಲ್ ಮತ್ತು ಬಾಲಿವುಡ್ ನಟಿ Athiya Shetty ಸಂತಸ ಹಂಚಿಕೊಂಡಿದ್ದಾರೆ. ತಂದೆಯಾದ ಸಂಭ್ರಮದಲ್ಲಿರೋ KL Rahul ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿದ್ದಾರೆ. ನಮಗೆ ಹೆಣ್ಣು ಮಗು ಆಗಿದೆ ಎಂದು ಕ್ರಿಕೆಟರ್ KL Rahul ಪೋಸ್ಟ್ ಹಾಕಿದ್ದಾರೆ. Athiya Shetty ಮತ್ತು ಮಗು ಇಬ್ಬರೂ ಆರೋಗ್ಯವಾಗಿದ್ದಾರಂತೆ. ತಾತನಾದ ಸಂತಸ ಹೊರಹಾಕಿದ ಸುನಿಲ್ ಶೆಟ್ಟಿ. ತಾತನಾದ ಖುಷಿಯಲ್ಲಿರೋ ಬಾಲಿವುಡ್ ನಟ ಸುನಿಲ್ ಶೆಟ್ಟಿ ಕೂಡ ಕಾಮೆಂಟ್ ಬಾಕ್ಸ್ನಲ್ಲಿ ಹೃದಯ ಸಿಂಬಲ್ ಹಾಕೋದ್ರ ಮೂಲಕ ಸಂತಸ ವ್ಯಕ್ತಪಡಿಸಿದ್ದಾರೆ. ಇನ್ನು ರಾಹುಲ್ ಆಥಿಯಾ ಜೋಡಿಗೆ ನಟಿ ಕಿಯಾರಾ ಅಡ್ವಾಣಿ, ಸೋನಾಕ್ಷಿ ಸಿನ್ಹಾ, ಪೂಜಾ ಹೆಗ್ಡೆ, ನಟ ಅರ್ಜುನ್ ಕಪೂರ್ ಸೇರಿದಂತೆ ಅಭಿಮಾನಿಗಳು ಕೂಡ ದಂಪತಿಗೆ ಶುಭ ಹಾರೈಸಿದ್ದಾರೆ. ಇನ್ನೆರಡು ಪಂದ್ಯದಿಂದ ರಾಹುಲ್ ದೂರ ಸಾಧ್ಯತೆ. ರಾಹುಲ್ ಮತ್ತು ಆಥಿಯಾ ಜೋಡಿ ತಿಂಗಳುಗಳ ಹಿಂದೆ ಇನ್ಸ್ಟಾಗ್ರಾಂನಲ್ಲಿ ವಿಶೇಷ ಪೋಸ್ಟ್ ಮೂಲಕ ಮಗುವಿನ ನಿರೀಕ್ಷೆಯಲ್ಲಿರುವುದಾಗಿ ಘೋಷಣೆ ಮಾಡಿದ್ರು. ಇದಷ್ಟೇ ಅಲ್ಲದೆ ಬೇಬಿ ಬಂಪ್ ಫೋಟೋಶೂಟ್ ಕೂಡ ಮಾಡಿಸಿಕೊಂಡಿತ್ತು. ಜನವರಿ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ಮೂರರಂದು ನಟ ಸುನಿಲ್ ಶೆಟ್ಟಿ ಪುತ್ರಿ Athiya ಶೆಟ್ಟಿಯನ್ನ KL Rahul ಮದುವೆಯಾಗಿದ್ರು. ಇನ್ನು ಮೊದಲ ಮಗುವಿಗೆ ರಾಹುಲ್ ತಂದೆಯಾಗಿರುವುದರಿಂದ ವಿಶೇಷ ಅನುಮತಿ ಪಡೆದು ಡೆಲ್ಲಿ ತಂಡದಿಂದ ತೆರಳಿದ್ದಾರೆ ಎನ್ನಲಾಗಿದೆ. ನಿನ್ನೆ ನಡೆದ ಪಂದ್ಯ ಸೇರಿದಂತೆ ಇನ್ನೆರಡು ಪಂದ್ಯಗಳಿಗೆ ಲಭ್ಯರಿಲ್ಲ ಅನ್ನೋ ಮಾಹಿತಿ ಲಭ್ಯವಾಗಿದೆ. Bureau report, T V nine.